ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಇತ್ತೀಚೆಗಂತೂ ಈ ಒಂದು ನ್ಯೂಸ್ ತುಂಬಾನೇ ವೈರಲ್ ಆಗ್ತಾ ಇದೆ. BPL card cancel ಮಾಡ್ತಾ ಇದ್ದಾರೆ, ನಮ್ದು BPL card cancel ಆಗ್ಬಿಡುತ್ತೆ. ನಾವು ಪ್ರತಿ ತಿಂಗಳು ನಾವು ಅಕ್ಕಿ ತರಕ್ ಹೋದಾಗ ಸೊ ಒಂದು 30-40 ಜನದ್ದು ನೋಟಿಸ್ ಬೋರ್ಡ್ಗೆ ಹೆಸರನ್ನ ಹಾಕಿರ್ತಾರೆ, ಇನ್ ಮುಂದೆ ನಿಮ್ಗೆ ಅಕ್ಕಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಹೌದಾ? ಸೊ ಇದು 100% ನಿಜ. ಸರ್ಕಾರದಿಂದಾನೇ ನಿಮ್ಮ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಆಲ್ರೆಡಿ 14 ಲಕ್ಷ BPL card already cancel ಆಗಿದ್ದಾವೆ. ಸೊ ಯಾವ ಉದ್ದೇಶಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ನಿಮ್ಮ ಮಹಿಳೆಯರ ಅಕೌಂಟ್ ಅಲ್ಲಿ ಇಷ್ಟು ದುಡ್ಡು ಇತ್ತು ಅಂತ ಹೇಳಿದ್ರೆ ಅದು ಎಷ್ಟು ದುಡ್ಡು ಅಂತ ಹೇಳ್ಬಿಟ್ಟು ನಿಮ್ಗೆ ಕನ್ಫ್ಯೂಸ್ ಆಗೋ ತರ ಮಾತಾಡಲ್ಲ. ಎಕ್ಸಾಕ್ಟ್ ಆಗಿ ಒಂದು ಅಮೌಂಟ್ ಸರ್ಕಾರದಿಂದಾನೇ ಹೇಳಿದ್ದಾರೆ. ಅಷ್ಟು ಅಮೌಂಟ್ ನಿಮ್ಮ ಖಾತೆಯಲ್ಲಿ ಇದ್ರೆ ಮಾತ್ರ ನಿಮ್ಮ BPL card cancel ಆಗತ್ತೆ. ಓಕೆನಾ? ಯಾಕೆಂದ್ರೆ ಸರ್ಕಾರದಿಂದ ಒಂದಿಷ್ಟು ಮಾನದಂಡಗಳನ್ನ ಕೊಟ್ಟಿದ್ದಾರೆ, ರೂಲ್ಸ್ ಇಟ್ಟಿದ್ದಾರೆ, ಇಷ್ಟೇ ಇರಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಅಮೌಂಟ್ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇದರಿಂದ ನಿಮ್ಮ Gruhalakshmi ಯೋಜನೆಯಿಂದ ಏನ್ 2-2 ಸಾವಿರ ರೂಪಾಯಿ ದುಡ್ಡನ್ನ ತಗೋತಾ ಇದ್ದೀರಾ, ಅದಕ್ಕೆ ಏನಾದ್ರೂ ಎಫೆಕ್ಟ್ ಆಗತ್ತಾ, ಇನ್ ಮುಂದೆ ನಿಮ್ಗೆ 2000 ರೂಪಾಯಿ ಹಣ ಬರೋದೇನಾದ್ರೂ ನಿಂತೋಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಸೊ ತುಂಬಾ ಜನಗಳು ಈಗ ಆಲ್ರೆಡಿ ಪೋಸ್ಟ್ ಆಫೀಸ್ ಮುಂದೆ, ಬ್ಯಾಂಕ್ ಗಳ ಮುಂದೆ ಕ್ಯೂ ನಿಂತ್ ಬಿಟ್ಟಿದ್ದಾರೆ ದುಡ್ಡನ್ನ ತಗೊಳಕ್ಕೋಸ್ಕರ. ನಮ್ ಬ್ಯಾಂಕ್ ಅಲ್ಲಿ ಇಷ್ಟು ದುಡ್ಡು ಇಟ್ಟಿದ್ವಿ, BPL card cancel ಆಗುತ್ತಂತೆ ಅಥವಾ Gruhalakshmi ಯೋಜನೆಗೇನೋ ಎಫೆಕ್ಟ್ ಆಗುತ್ತಂತೆ, ನಮ್ ದುಡ್ಡು ಬಿಡ್ಸ್ಕೊಂಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಬೇಕು. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಅಂಡ್ ಇದ್ರ ಜೊತೆಗೆ ತುಂಬಾ ಜನಗಳು ನನ್ಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಅನಿತಾ ಮಂಡಿ ನೋಗೆ ಅಂತ ಹೇಳ್ಬಿಟ್ಟು ನೀವು ಒಂದು ಆಯಿಲ್ ಹೇಳ್ತಾ ಇದ್ರಿ, ಆ ಆಯಿಲ್ ನೇಮ್ ಮರ್ತೋಗ್ಬಿಟ್ಟಿದೆ, ಮತ್ತೊಮ್ಮೆ ಹೇಳಿ, ನಿಮ್ ತಾಯಿಯವ್ರಿಗೆ ನೀವು ತರಿಸ್ಕೊಂತಾ ಇದ್ರಿ ಅಂತ ಹೇಳ್ತಿದ್ರಿ ಅಲ್ವಾ, ನಮ್ಮನೇಲೂ ಕೂಡ ಸೊಂಟ ನೋವು ಅಥವಾ ಮಂಡಿ ನೋವು, ಕಾಲ್ ನೋವು, ಭುಜ ನೋವು, ಬೆನ್ನು ನೋವು, ಸೊ ಈ ರೀತಿಯಾಗಿ ಇರ್ತಾರೆ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ತುಂಬಾ ಜನ ಪರ್ಸನಲ್ ಆಗಿ ವಾಟ್ಸ್ಆಪ್ ನಂಬರ್ಗೆಲ್ಲ ಮೆಸೇಜ್ ಹಾಕ್ಬಿಟ್ಟಿದ್ದೀರಾ, ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಅದು ಯಾವ್ದು ಆಯಿಲ್ ಯಾವ್ದು ಆಯಿಲ್ ಅಂದ್ಬಿಟ್ಟು. ಮೇ ಬಿ ನೀವು ಮರ್ತ್ಕೋತಿರ್ತೀರಾ ಅನ್ಸುತ್ತೆ, ನಾನು ಅವಾಗವಾಗ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ ಹಂಗಾಗಿ ಆ ಆಯಿಲ್ ಬಗ್ಗೆ ಕೂಡ ಇವತ್ತು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ನೋಡಿ. BPL card ರದ್ದಾಗೋ ವಿಷಯ ಮತ್ತೆ Gruhalakshmi ಯೋಜನೆ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಫಸ್ಟ್ ಆ ಥ್ರೆಶೋಲ್ಡ್ ರೋಲ್ ಆಯಿಲ್ ಬಗ್ಗೆನೇ ನಿಮ್ಗೆ ತಿಳಿಸ್ಬಿಡ್ತೀನಿ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಾಯ್ತು ಈ ಒಂದು ಎಣ್ಣೆಯ ಹೆಸರು, ಓಕೆನಾ? ಈ ಆಯಿಲ್ ಹೆಸರು ಬಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು. ಸೊ ಇದು ನಿಮ್ಗೆ ಎರಡನ್ನ ಕಳ್ಸ್ಕೊಡ್ತಾರೆ, ಓಕೆನಾ? ಒಂದು ಕೊಡೋದಿಲ್ಲ, ನೀವು ಎರಡೇ ತಗೋಬೇಕು. ಒಂದಕ್ಕೆ ಪ್ರೈಸ್ ಬಂದು 120 ರೂಪಾಯಿ ಇರುತ್ತೆ, ಆಯ್ತಾ? ಸೊ ತುಂಬಾ ಕಡಿಮೆ ದುಡ್ಡಿಟ್ಟಿದ್ದಾರೆ, ನಿಜವಾಗ್ಲೂ ಇಷ್ಟು ಕಡಿಮೆ ದುಡ್ಡಿಗೆ ನಮ್ಗೆ ಎಲ್ಲೂ ಸಿಗೋದಿಲ್ಲ, ಇಷ್ಟು ಬೇಗ ಕ್ಯೂರ್ ಆಗುವಂತ ಆಯಿಲ್ ಗೊತ್ತಾ ಇದು. ಸೊ ನಮ್ಮ ಅಮ್ಮನ್ಗಂತೂ ಖಂಡಿತವಾಗ್ಲೂ ಹೇಳ್ತೀನಿ, ತುಂಬಾ ಬೇಗನೆ ಗುಣಮುಖ ಆದ್ರು ಅವರು. ಸೊ ಹಂಗಾಗಿ ಈಗ ರೀಸೆಂಟ್ ಆಗಿ ನಾನು ತರ್ಸಿರ್ಲಿಲ್ಲ, ನನ್ನ ಹತ್ರ ಇದ್ದಿದ್ದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಮೇಲೆನೆ ಬರ್ದಿರುತ್ತೆ ನೋಡಿ, ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಿಮ್ಮನೇಲೂ ಕೂಡ ಏನಾದ್ರೂ ಏನು ಭುಜ ನೋವು ಅಥವಾ ಬೆನ್ನು ನೋವು ಅಥವಾ ಕುತ್ತಿಗೆ ನೋವು, ಸೊಂಟ ನೋವು, ಕಾಲ್ ನೋವು, ಮಂಡಿ ನೋವು ಅನ್ನೋರು ಯಾರಾದ್ರೂ ಏಜ್ ಆಗಿರೋರಾಗಿರ್ಬೋದು ಅಥವಾ ಸೊ ಒಟ್ಟಾರೆ ಯಾರಿಗೆ ನೋವಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನ ಆರ್ಡರ್ ಮಾಡ್ಕೊಂಡು ನೀವು ಕೂಡ ಯೂಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ತುಂಬಾ ಬೇಗನೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನ ಯಾವ ರೀತಿಯಪ್ಪ ಯೂಸ್ ಮಾಡೋದು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಹೇಳ್ದಂಗೆ ಥ್ರೆಶೋಲ್ಡ್ ರೋಲ್ ಆನ್ ಅಂತ ಅಂದ್ರೆ ಈ ತರ ರೋಲ್ ಮಾಡೋದು ಅಷ್ಟೇನೆ, ಓಕೆನಾ? ಸೊ ಈ ತರ ರೋಲ್ ಮಾಡ್ತಾ ಮಾಡ್ತಾ ನಿಮ್ಗೆ ಎಣ್ಣೆ ಬರುತ್ತೆ. ನಿಮ್ಗೆ ಎಲ್ಲಿ ನೋವಿರುತ್ತೋ ಆ ಪ್ಲೇಸ್ ಅಲ್ಲಿ ಈ ತರ ಜಸ್ಟ್ ರೋಲ್ ಮಾಡ್ಕೋಬೇಕು ನೀವು. ನೋಡಿ ಎಷ್ಟು ಎಣ್ಣೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದ್ 5 to 10 ml ಅಷ್ಟು ಅಪ್ಲೈ ಮಾಡಿ ದಿನಕ್ಕೆ 2 ಸತಿ ಹಚ್ಕೊಂಡ್ರೆ ಸಾಕು. ಬೆಳಗ್ಗೆ ಒಂದ್ಸತಿ, ಸಂಜೆ ಮಲಗೋ ಟೈಮಲ್ಲಿ ನಿಮ್ಗೆ ಎಲ್ಲಿ ನೋವಿರುತ್ತೋ ಅಲ್ಲಿಗೆ ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಈ ತರ ಎಣ್ಣೆ ಬರುತ್ತೆ. ಸೊ ಖಂಡಿತವಾಗ್ಲೂ ತುಂಬಾ ಬೇಗನೆ ಹುಷಾರಾಗತ್ತೆ ಈ ಆಯಿಲ್ ಮಾತ್ರ. ತುಂಬಾ ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ ಇದು. ಸೊ ನಿಮ್ಗೂ ಕೂಡ ಈ ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ತಗೋಬೇಕು ಅಂತ ಅಂದ್ರೆ ಅವ್ರದ್ದು ವಾಟ್ಸ್ಆಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಅವ್ರ ವಾಟ್ಸ್ಆಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಖಂಡಿತವಾಗ್ಲೂ ಅವರೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಮೇ ಬಿ ಪ್ರೀಪೇಯ್ಡೇನೆ ಇರೋದು, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಸೊ ನಾನು ಯಾವಾಗಲೂ ಫೋನ್ ಪೇ, ಗೂಗಲ್ ಪೇ ಮಾಡಿನೇ ತರಿಸ್ಕೊಳ್ಳೋದು ಇದನ್ನ. ಸೊ ಟೋಟಲ್ 2ರಿಂದ ನಿಮ್ಗೆ 240 ರೂಪಾಯಿ ಆಗುತ್ತೆ ಅಷ್ಟೇನೆ. ಸೊ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಏನ್ ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀನೋ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಅಂಡ್ 12 ಗಿಡಮೂಲಿಕೆಗಳಿಂದ ತಯಾರಿಸಿರುವಂತಹ ತೈಲ ಇದು. ಸೊ ಆಯುರ್ವೇದಿಕ್ ಆಗಿರೋದ್ರಿಂದ ತುಂಬಾ ಬೇಗನೆ ಗುಣಮುಖ ಆಗುತ್ತೆ ಇದು, ಓಕೆನಾ? So Molarity Health Care Private Limited ಅವ್ರದ್ದು ತುಂಬಾನೇ ಚೆನ್ನಾಗಿದೆ. ಈ ಒಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಬಗ್ಗೆ ಖಂಡಿತವಾಗ್ಲೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅಥವಾ ಈ ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಬಗ್ಗೆ ನೀವು ಅವ್ರಿಗೆ ತಿಳಿಸ್ಕೊಡಿ. ಈ ರೀತಿ ಮಂಡಿ ನೋವೆಲ್ಲ ಇತ್ತು ಅಂದ್ರೆ ತುಂಬಾ ಕಡಿಮೆ ದುಡ್ಡಿಗೆ ಈ ತರ ಒಂದು ಎಣ್ಣೆ ಬರುತ್ತೆ, ಅದು ಹಚ್ಕೊಳ್ಳಿ ಹುಷಾರಾಗ್ತೀರಾ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ತುಂಬಾ ನೋವು ಪಡ್ತಿರೋ ಅಂತವ್ರಿಗೆ ಅಂಡ್ ದೀರ್ಘಕಾಲವಾಗಿ ನೋವಿರುತ್ತೆ ನೋಡಿ, ತುಂಬಾ ಹಳೇ ನೋವಿದ್ದು ಹುಷಾರಾಗಿರಲ್ಲ ಅಂತಾರಲ್ಲ, ಅಂತವ್ರಿಗೂ ಕೂಡ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ, ಓಕೆನಾ? ಸೊ ಯಾರಿಗೆಲ್ಲ ನಿಮ್ಗೆ ಬೇಕಾಗಿದೆ ಅವರು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ವಾಟ್ಸ್ಆಪ್ ಮುಖಾಂತರ ಅವ್ರಿಗೆ ಪೇ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಎಣ್ಣೆ ಬಗ್ಗೆ. ಸೊ ನೆಕ್ಸ್ಟ್ ಬಂದು BPL card ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಎಷ್ಟು ದುಡ್ಡು ಇದ್ರೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ನಿಮಗೆ ಗೊತ್ತಿರೋ ಪ್ರಕಾರ ಏನು ration card, BPL card, ration card ತಗೋಬೇಕು ಅಂತ ಹೇಳಿದ್ರೆ ಒಂದು 5ರಿಂದ 6 ಮಾನದಂಡಗಳನ್ನ ಇಟ್ಟಿದೆ. ಅದರಲ್ಲಿ ಮುಖ್ಯವಾಗಿ 1,20,000 ಆದಾಯ ಮಾತ್ರ ಇರಬೇಕು ಒಂದು ವರ್ಷಕ್ಕೆ, ವಾರ್ಷಿಕ ಆದಾಯ 1,20,000 ಅಂತ ಹೇಳಿ ಸರ್ಕಾರ ಹೇಳಿದಂತದ್ದಲ್ವಾ. ಸೊ ಈಗ ಅದನ್ನ ಲೆಕ್ಕ ಹಾಕಿ BPL card ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ವಾರ್ಷಿಕ ಆದಾಯ 1,20,000 ಅಂತೂ ಖಂಡಿತವಾಗ್ಲೂ ಇರಲ್ಲ, ಅದಕ್ಕಿಂತ ಜಾಸ್ತಿನೇ ಇರುತ್ತೆ, ಹೌದಾ? ಈಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಎಷ್ಟೋ ಜನಗಳ ಹತ್ರ 5 ಲಕ್ಷ ಇರುತ್ತೆ, 10 ಲಕ್ಷ ಇರುತ್ತೆ, 20 ಲಕ್ಷನೂ ಇರುತ್ತೆ, 30 ಲಕ್ಷನೂ ಇರುತ್ತೆ. ಹಾಗಾದ್ರೆ ಅಂತವ್ರಿಗೆಲ್ಲ ನಾವು ಯಾಕೆ BPL card ಅನ್ನ ಕೊಡಬೇಕು ಅಂತ ಹೇಳಿ ಹುಡುಕಿ ಅಂತವ್ರುಗಳದನ್ನು ಕೂಡ BPL card ಅನ್ನ ಕ್ಯಾನ್ಸಲ್ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಈಗ ನಿಮ್ಗೊಂದು ಡೌಟ್ ಬರುತ್ತೆ, ಹಾಗಾದ್ರೆ 1,20,000 ಮಾತ್ರ ಇರ್ಬೇಕಾ ಅನಿತಾ ನಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಅಂದ್ಬಿಟ್ಟು? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಈ 1,20,000 ರೂಪಾಯಿ ಏನಿದೆ, ಸೊ ಇದಕ್ಕಿಂತ ಹೆಚ್ಚಾಗಿ ನೀವು ದುಡ್ಡನ್ನ ಇಟ್ಕೊಂಡಿದ್ದೀರಾ ಅಂತ ಅಂದ್ರೆ ನೀವು ಒಂದೇ ವರ್ಷದಲ್ಲೂ ಕೂಡ ಇಟ್ಕೊಂಡಿರೋದಿಲ್ಲ, ಎಷ್ಟೋ ವರ್ಷಗಳಿಂದ ಕೂಡಿಟ್ಟು ಕೂಡ ಹಣವನ್ನ ಬ್ಯಾಂಕ್ ಅಲ್ಲಿ ಇಟ್ಕೊಂಡಿರ್ತೀರಾ, ಅಥವಾ ನಿಮ್ಮ ಮಕ್ಕಳು ಕೆಲಸ ಮಾಡಿ ನಿಮ್ಗೆ ದುಡ್ಡು ಕೊಟ್ಟಿರ್ಬೋದು, ಅದನ್ನು ಕೂಡ ನೀವು ಇಟ್ಕೊಂಡಿರ್ತೀರಾ, ಹೌದಾ? ಸೊ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಕೇವಲ 1,20,000 ಮಾತ್ರ ನಿಮ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಇರ್ಬೇಕು, ಅದಕ್ಕಿಂತ ಹೆಚ್ಚು ದುಡ್ಡಿತ್ತು ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗತ್ತೆ, BPL card, ಅಥವಾ ನಿಮ್ಗೆ Gruhalakshmi yojane ಹಣ ಬರೋದು ಕೂಡ ನಿಂತೋಗುತ್ತೆ. ಹಂಗಾಗಿ ಇದ್ರ ಮೇಲೆ ಹೆಚ್ಚಿಗೆ ದುಡ್ಡಿಡಬೇಡಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಫೇಕ್ ನ್ಯೂಸ್ ನ ಹಾಕ್ಬಿಟ್ಟಿದ್ದ, ಓಕೆನಾ? ಅದು ಈಗ ರೀಸೆಂಟ್ ಆಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ ಅವರು. ಸೊ ಈ ರೀತಿ ಫೇಕ್ ನ್ಯೂಸ್ ಏನಾಗಿದೆ ಅಂದ್ರೆ 3.5 ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್ ಬಂದ್ಬಿಟ್ಟಿದೆ. ಆ 3.5 ಲಕ್ಷ ಜನಗಳಿಗೆ ಈ ವಿಡಿಯೋ ತಲುಪಿರೋದ್ರಿಂದ ಎಷ್ಟು ಜನ ಅದರಲ್ಲೂ ಹಳ್ಳಿ ಕಡೆ ತುಂಬಾ ಬೇಗನೆ ನಂಬಿಡ್ತಾರೆ. ಸೊ ಪೋಸ್ಟ್ ಆಫೀಸ್ ಮುಂದಾಗಿರ್ಬೋದು ಅಥವಾ ಬ್ಯಾಂಕ್ಗಳ ಮುಂದೆ ಕ್ಯೂ ನಿಂತು ಬಿಟ್ಟಿದ್ದಾರೆ, ನಮ್ ದುಡ್ಡು ತಕೊಂಡ್ಬಿಡ್ತೀವಿ ಅನ್ಬಿಟ್ಟು. ಅಂಡ್ ಯೋಚನೆ ಮಾಡಿ, ಇದೊಂದು ಕಾಮನ್ ಸೆನ್ಸ್. ನೀವು ಹಣ ಜಾಸ್ತಿ ಇಟ್ಟಿದ್ದು ನೀವು ಹೋಗಿ ತಗೊಂಬಂದ್ಬಿಟ್ರೆ ಸರ್ಕಾರಕ್ಕೆ ಏನ್ ಗೊತ್ತಾಗಲ್ವಾ? ನೀವು ಹಣ ಏನೋ ತಗೊಂಡ್ ಬಂದ್ಬಿಡ್ತೀರಾ, ಆದ್ರೆ ನಿಮ್ಮ ಬ್ಯಾಂಕ್ ಅಲ್ಲಿ ಟ್ರಾನ್ಸಾಕ್ಷನ್ ನಡೆದಿರುವಂತಹದ್ದು ಎಂಟ್ರಿ ಇರುತ್ತೆ, ಹೌದಾ? ಸೊ ಜಸ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಓಪನ್ ಮಾಡಿದ್ರೆ ನೀವು ಯಾವತ್ತಿನ ದಿನ ತಕ್ಕೊಂಡ್ರಿ, ನಿಮ್ಮ ಬ್ಯಾಂಕ್ ಅಲ್ಲಿ ಎಷ್ಟು ಅಮೌಂಟ್ ಇತ್ತು ಪ್ರತಿಯೊಂದು ತಿಳಿಯುತ್ತೆ. ನೀವು ತಗೋತೀರಾ ಹಾಕ್ತೀರಾ ಅನ್ನೋದು ಸರ್ಕಾರಕ್ಕೆ ಇಲ್ಲಿ ಮುಖ್ಯ ಅಲ್ಲ. ನಿಮ್ ಬ್ಯಾಂಕ್ ಅಲ್ಲಿ ಎಷ್ಟು ಅಮೌಂಟ್ ಇತ್ತು ಅದನ್ನ ಅವರು ಕನ್ಸಿಡರ್ ಮಾಡ್ತಾರೆ. ಸೊ ಹಂಗಾಗಿ ಯಾರು ಬ್ಯಾಂಕ್ಗಳ ಮುಂದೆ ಖಂಡಿತವಾಗ್ಲೂ ಕ್ಯೂ ನಿಲ್ಲಕ್ ಹೋಗ್ಬೇಡಿ. ನಿಮ್ ಹಣ ಎಷ್ಟಿತ್ತೋ ಅಷ್ಟಿರ್ಲಿ. ಹಾಗೆ ಮುಖ್ಯಮಂತ್ರಿಗಳಂತ CM Siddaramaiah ಅವರು ಇದಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರು ಕೂಡ ತಿಳಿಸಿರೋದೇನಪ್ಪಾ ಅಂತ ಹೇಳಿದ್ರೆ, ಸೊ ಯಾರೂ ಕೂಡ ಭಯ ಬೀಳ್ಬೇಡಿ. ನಿಮ್ಮ ಹತ್ರ 5 ಲಕ್ಷ 10 ಲಕ್ಷ ದುಡ್ಡಿದ್ರು ಕೂಡ ನಾವು ನಿಮ್ಮ BPL ration card ಅನ್ನ ಕ್ಯಾನ್ಸಲ್ ಮಾಡಲ್ಲ. ಹಾಗಾದ್ರೆ ಎಷ್ಟು ದುಡ್ಡಿದ್ರೆ ಕ್ಯಾನ್ಸಲ್ ಮಾಡ್ತಾರಪ್ಪ ಅಂದ್ರೆ 20 ಲಕ್ಷ ದುಡ್ಡೇನಾದ್ರೂ ನಿಮ್ಮ ಅಕೌಂಟ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಂತವ್ರುಗಳ BPL card ಮಾತ್ರ ನಾವಿಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ 1,20,000 ಆದಾಯ ಅಂತ ಅವರೇ ಹೇಳಿದ್ದು, ಆದ್ರೆ 20 ಲಕ್ಷ ಅಮೌಂಟ್ ಇದ್ರೆ ಮಾತ್ರ ಕ್ಯಾನ್ಸಲ್ ಮಾಡ್ತೀವಿ. ಅಥವಾ ಒಂದೇ ಸತಿ ಒಂದು ವರ್ಷದಲ್ಲೇನೆ ನಿಮ್ಗೊಂದು 10 ಲಕ್ಷ ಬಂದು ನಿಮ್ಮ ಅಕೌಂಟಿಗೆ ಯಾರೋ ಹಾಕ್ಬಿಡೋದು, ಅಥವಾ ನೀವೇ ಒಂದು 5 ಲಕ್ಷನ ಒಂದೇ ಸತಿ ಹೋಗಿ ಡೆಪಾಸಿಟ್ ಮಾಡಿರ್ತೀರಾ ನಿಮ್ಮ ಅಕೌಂಟ್ಗಳಿಗೆ. ಸೊ ಒಂದು ವರ್ಷದಲ್ಲಿ ಅದು 20 ಲಕ್ಷದವರೆಗೂ ಆಗಿರುತ್ತೆ ಅನ್ಕೊಳ್ಳಿ ನಿಮ್ದು ಟ್ರಾನ್ಸಾಕ್ಷನ್. ಅಂತವ್ರುಗಳಿಗೆ ಮಾತ್ರ ಇಲ್ಲಿ BPL card cancel ಮಾಡ್ತೀವಿ. ನಿಮ್ದು 4 ಲಕ್ಷ ಇದೆ, 8 ಲಕ್ಷ ಇದೆ, 10 ಲಕ್ಷ ಇದ್ರೂ ಕೂಡ ನಾವು BPL card ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಟಿಯನ್ನ ಕೊಟ್ಟಿರೋದ್ರಿಂದ ನೀವು ಯಾರು ಕೂಡ ಭಯ ಪಡೋದು ಬೇಡ. 20 ಲಕ್ಷ ದುಡ್ಡಿತ್ತು ಹಂಗಾದ್ರೆ ನಮ್ಗೆ ಹೆಂಗ್ ಗೊತ್ತು ಮಾಡ್ಬಿಡುತ್ತೆ ಸರ್ಕಾರ, ನಮ್ ಬ್ಯಾಂಕ್ ಅಕೌಂಟ್ ಅವ್ರಿಗೆ ಹೆಂಗ್ ಗೊತ್ತು ಅಂದ್ರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ. ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನ ಪ್ರತಿಯೊಂದಿಗೂ ಕೂಡ ನೀವು ಕೊಟ್ಟೇ ಇರ್ತೀರಾ. ರೇಷನ್ ಕಾರ್ಡ್ಗಾಗ್ಲಿ ಅಥವಾ ಆಧಾರ್ ಕಾರ್ಡ್ ಮಾಡ್ಸೋಕ್ಕೂ ಪ್ಯಾನ್ ಕಾರ್ಡ್ ಕೇಳಿರ್ತಾರೆ, ಹೌದಾ? ಅದ್ ಎರಡು ನಂಬರ್ ಇತ್ತು ಅಂದ್ರೆ ಸಾಕು. ಅದ್ರ ಜೊತೆಗೆ ನಿಮ್ಮ ಫೋನ್ ನಂಬರ್ ಕೂಡ ಆಧಾರ್ ಕಾರ್ಡ್ ಅಲ್ಲೇ ಇರುತ್ತೆ. ಅದರಿಂದ ಸರ್ಕಾರಕ್ಕೆ ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿದೆ ಅಂತ ಹೇಳಿ ಖಂಡಿತವಾಗ್ಲೂ ಗೊತ್ತಾಗತ್ತೆ. 20 ಲಕ್ಷದ ಮೇಲಿರೋರು ಮಾತ್ರ ವರಿ ಮಾಡ್ಕೊಳ್ಳಿ. ಅಂಡ್ ನಿಮ್ಗೆ ಇನ್ ಯಾವುದೇ ಕಾರಣಕ್ಕೂ BPL ಮತ್ತೆ ಬರಲ್ಲ, ಅದನ್ನ APL convert ಮಾಡಿರ್ತಾರೆ. ನೀವು ದುಡ್ಡು ತಕೊಂಬಂದ್ರು ಅಷ್ಟೇ, ನೀವು ಅಕೌಂಟ್ ಅಲ್ಲಿ ಇಟ್ಟರು ಅಷ್ಟೇ, ಓಕೆನಾ? ಯಾಕಂದ್ರೆ 20 ಲಕ್ಷದವರೆಗೂ ಒಂದ್ ವರ್ಷಕ್ಕೆ ದುಡಿತಾರೆ ಅಂದ್ರೆ ಅವ್ರು ಎಲ್ಲರಪ್ಪ ಬಡವರಾದ್ರು ಅವರೆಲ್ಲರೂ ಶ್ರೀಮಂತರೇ ಅಲ್ವಾ, ಹೋಗ್ಲಿ ಬಿಡಿ ಅವ್ರ BPL card, ಹೌದಾ? ನಿಮ್ಮ Gruhalakshmi ಯೋಜನೆಗೆ ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದುವರೆಗೂ ನಿಮ್ಗೆ ಹೇಗೆ Gruhalakshmi ದುಡ್ಡು ಬರ್ತಾ ಇತ್ತೋ ಅದೇ ರೀತಿ ಬರ್ತಾ ಇರತ್ತೆ. ಸೊ ನಿಮ್ಗೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂದ್ರೆ ನಿಮ್ದೇನ್ ತೊಂದರೆ ಅಲ್ಲ, ಓಕೆನಾ? ಸೊ ಇಲ್ಲಿ ಸರ್ಕಾರದಿಂದ ಹಣ ಹಾಕೋದೇನೆ ಕೆಲವೊಬ್ಬರಿಗೆ ಬೇಗ ಹಾಕ್ತಾರೆ, ಕೆಲವೊಬ್ಬರಿಗೆ ಲೇಟ್ ಆಗಿ ಹಾಕ್ತಾರೆ. ಸೊ ಈ ಒಂದು ಮಾಹಿತಿಯಿಂದ ನಿಮ್ಮ Gruhalakshmi ಹಣ ಕಟ್ಟಾಗತ್ತೆ ಅಥವಾ ಬರೋದ್ ನಿಂತೋಗುತ್ತೆ ಅನ್ನೋ ಮಾಹಿತಿ ಸುಳ್ಳು, ಓಕೆನಾ? ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಸೊ ಕರೆಕ್ಟ್ ಆಗಿ ವಿಷಯ ತಿಳಿಸೋರ್ದೇ ವ್ಯೂಸ್ ಕಡಿಮೆ ಬರುತ್ತೆ, ಅಂದ್ರೆ ಜನ ಕಡಿಮೆ ನೋಡ್ತಾರೆ. ಬರೀ 1,20,000 ನಿಮ್ಮ ಅಕೌಂಟ್ ಅಲ್ಲಿ ಇದ್ರು ನಿಮ್ಗೆ BPL card cancel ಆಗುತ್ತೆ ಅನ್ಬಿಟ್ಟು ಯಾರೋ ಸುಳ್ಳು ಮಾಹಿತಿ ಕೊಟ್ಟು ವಿಡಿಯೋ ಹಾಕಿದ್ದ ಒಂದೇ ಅತಿ ಹೆಚ್ಚು ಹೋಗಿದೆ. ನಮ್ಮ ಜನನೂ ಅಷ್ಟೇನೆ, ಯಾರು ಸುಳ್ಳು ಮಾಹಿತಿ ಕೊಡ್ತಾರೋ ಅದನ್ನೇ ನಂಬೋದು ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಅಂತ ಮಾಹಿತಿಗೆ ಕಿವಿಯನ್ನ ಕೊಡಕ್ ಹೋಗ್ಬೇಡಿ, ಓಕೆನಾ? ಸೊ ಆದಷ್ಟು ನಿಮ್ಗೆ ಹೆಲ್ಪ್ಫುಲ್ ಆಗೋ ತರ ಕರೆಕ್ಟ್ ಇನ್ಫಾರ್ಮೇಶನ್ ನ ತಿಳ್ಕೊಂಡ್ಮೇಲೆನೆ ನಾನು ಕೂಡ ವಿಡಿಯೋ ಮಾಡೋದು. ಸೊ ಹಂಗಾಗಿನೇ ನಾನು ಪ್ರತಿದಿನ ನಿಮ್ಗೆ ಏನ್ ಬೇಕೋ ಅದನ್ನ ವಿಡಿಯೋ ಹಾಕೊಂಡ್ ಕೂತಿರೋದಿಲ್ಲ. ಸೊ ನನಗೆ ಕರೆಕ್ಟ್ ಆಗಿ ಮಾಹಿತಿ ತಿಳಿಬೇಕು, ಅದಾದ್ಮೇಲೆ ಅದು ಎಷ್ಟೇ ದಿನ ಲೇಟ್ ಆಗ್ಲಿ 5 ದಿನ ಆಗ್ಲಿ 10 ದಿನ ಆಗ್ಲಿ ನಾನು ಬಂದು ಖಂಡಿತವಾಗ್ಲೂ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಓಕೆ, ಇದಿಷ್ಟು ನಿಮಗೆ ಇವಾಗ ಗೊತ್ತಾಯ್ತಲ್ವಾ. ಅಂಡ್ ಅದ್ರ ಜೊತೆಗೆ ನಿಮಗೆ ಗೊತ್ತಿರುತ್ತೆ, ಕಾರ್ ಇದ್ದವ್ರಿಗೂ ಕೂಡ BPL card ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ 3 ಹೆಕ್ಟರ್ ಭೂಮಿ, 3 ಹೆಕ್ಟರ್ ಅಂದ್ರೆ ಎಷ್ಟು ಬರುತ್ತೆ, 7 ಎಕರೆ 5 ಕುಂಟೆ ಏನೋ ಬರುತ್ತೆ. ಸೊ ನಿಮ್ ಜಮೀನ್ ಏನಾದ್ರೂ 7 ಎಕರೆ ಮೇಲಿದೆ ಅಂತ ಹೇಳಿದ್ರೆ ನಿಮ್ಗೂ ಕೂಡ BPL card ನ ಕ್ಯಾನ್ಸಲ್ ಮಾಡ್ತಾರೆ, ಓಕೆನಾ. ಸೊ ಅಂಡ್ ನಿಮ್ಮ ಮನೆಯಲ್ಲಿ ಏನಾದ್ರೂ ಗವರ್ನಮೆಂಟ್ ಜಾಬ್ ಅಲ್ಲಿ ಇರ್ತಾರೆ ಅಥವಾ ಅದು ಕಾಂಟ್ರಾಕ್ಟ್ ಬೇಸಿಸ್ ಆಗಿದ್ರು ಕೂಡ ನಿಮಗೆ ಕ್ಯಾನ್ಸಲ್ ಆಗುತ್ತೆ. ಅದ್ರ ಜೊತೆಗೆ ಟ್ಯಾಕ್ಸ್ ಪೇಯರ್ಸ್, ನಿಮ್ಮ ಮಕ್ಕಳು ಅಥವಾ ಗಂಡ ಯಾರಾದ್ರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ಗೆ ಅಂದ್ರೆ ಅವರು ಕೂಡ ಅತಿ ಹೆಚ್ಚು ದುಡ್ಡನ್ನ ದುಡಿತಿರ್ತಾರೆ ಅಂತಾನೆ ಅರ್ಥ. ಹಾಗಾಗಿ BPL card cancel ಆಗ್ತಾ ಇದೆ. ಅಥವಾ ನೀವೇನೋ ಓನ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಮಕ್ಕಳು ಯಾರೋ ಒಬ್ರು ಬಿಸ್ನೆಸ್ ಅಲ್ಲಿ ಚೆನ್ನಾಗಿ ಆದಾಯ ಬರ್ತಾ ಇರುತ್ತೆ, ಅವಾಗ ಟ್ರಾನ್ಸಾಕ್ಷನ್ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಕರೆಂಟ್ ಅಕೌಂಟ್ ಮಾಡಿಸ್ಕೊಂಡಿರ್ತಾರೆ. ಈಗ ಅಕೌಂಟ್ ಅಲ್ಲಿ 2 ಅಕೌಂಟ್ ಇದೆ, ಸೇವಿಂಗ್ಸ್ ಅಕೌಂಟ್, ಕರೆಂಟ್ ಅಕೌಂಟ್ ಅನ್ಬಿಟ್ಟು. ಕರೆಂಟ್ ಅಕೌಂಟ್ ಮಾಡ್ಸೋರು ಯಾರು ಹೇಳಿ? ಅತಿ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡುವಂತವ್ರೆ. ಸೊ ಆದ್ರೆ ಅವರು ಇಲ್ಲಿ BPL ಕಾರ್ಡೇ ಇರುತ್ತೆ ಅಂತವ್ರುಗಳು ಕೂಡ, ಓಕೆನಾ. ಅಂತವ್ರುಗಳನ್ನು ಕೂಡ ಬಿಸ್ನೆಸ್ ಮ್ಯಾನ್ ಗಳಾಗಿರ್ತಾರಲ್ವಾ, ಅವ್ರದ್ದು ಕೂಡ ತೆಗಿತಾ ಇರ್ತಾರೆ. ಈಗ ಹಳ್ಳಿನಲ್ಲಾದ್ರೂ ಇರಿ, ನೀವು ಸಿಟಿನಲ್ಲಾದ್ರೂ ಇರಿ, ಪ್ರತಿಯೊಬ್ಬರದು ಕೂಡ BPL card cancel ಅಂದ್ಬಿಟ್ಟು ನೋಟಿಸ್ ಬೋರ್ಡ್ಗೆ ಹಾಕ್ತಾ ಇದ್ದಾರೆ, ಆಯ್ತಾ. ಇಂಥವ್ರ ಮಧ್ಯದಲ್ಲಿ ನೀವು ಬಡವರಾಗಿ, ನೀವು ಯಾವುದೇ ರೀತಿ ಬಿಸ್ನೆಸ್ ಇಲ್ಲ, ನಿಮ್ಮ ಮನೇಲಿ ಕಾರ್ ಇಲ್ಲ, ಅಥವಾ ನಾವು ಅತಿ ಕಡಿಮೆ ದುಡಿತೀವಿ, ನಾವು ಗಾರೆ ಕೆಲಸ ಮಾಡ್ತೀವಿ, ಕೂಲಿ ಕೆಲಸ ಮಾಡ್ತೀವಿ, ಅಥವಾ ನಾವು ಹೌಸ್ ವೈಫ್ ಇದೀವಿ, ಸೊ ಈ ತರ ಇದ್ರೂ ಕೂಡ ನಮ್ಮ BPL card ಕೂಡ ಕ್ಯಾನ್ಸಲ್ ಆಗಿದೆ ಅಂದ್ಬಿಟ್ಟು ನಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೋಟಿಸ್ ಬೋರ್ಡ್ ನಮ್ಮ ಹೆಸರು ಹಾಕಿದ್ದಾರೆ, ನಾವು ಅಕ್ಕಿ ತರೋಕ್ ಹೋದಾಗ ನಮಗೆ ಗೊತ್ತಾಯ್ತು ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ, ನಿಮ್ದೇನು ತಪ್ಪಿಲ್ಲ ಅಂತ ಅಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಫುಡ್ ಆಫೀಸ್ ಅಂದ್ರೆ ಆಹಾರ ಇಲಾಖೆಗಾದ್ರೂ ಹೋಗಿ ವಿಸಿಟ್ ಮಾಡ್ಬೋದು, ಅಥವಾ ನಿಮ್ಮ ಹತ್ತಿರದ ನಿಮ್ದು ತಹಶೀಲ್ದಾರ್ ಆಫೀಸ್ ಬರುತ್ತೆ ಅಲ್ವಾ, ತಹಶೀಲ್ದಾರ್ ಕಚೇರಿ, ಅವರನ್ನ ಹೋಗಿ ಕೂಡ ನೀವು ಭೇಟಿ ಮಾಡ್ಬೋದು. ಅಲ್ಲಿ ಹೋಗ್ಬೇಕಾದ್ರೆ ಏನ್ ತಗೊಂಡ್ ಹೋಗ್ಬೇಕಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್, ಅಂದ್ರೆ ಈಗ ರೀಸೆಂಟ್ ಆಗಿ ನೀವು ಟ್ರಾನ್ಸಾಕ್ಷನ್ ಮಾಡಿರ್ತೀರಲ್ವಾ ಈ ವರ್ಷದ್ದು, ಅದು ತಗೊಂಡೋಗ್ಬೇಕು. ನೆಕ್ಸ್ಟ್ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್, ನಿಮ್ಮ ಆದಾಯ ಎಷ್ಟಿದೆ ಒಂದು ವರ್ಷಕ್ಕೆ ಅನ್ಬಿಟ್ಟು. ಸೊ ಇಷ್ಟನ್ನು ತಗೊಂಡೋಗಿ ಕೊಟ್ರೆ ಅವರು ವೆರಿಫೈ ಮಾಡ್ತಾರೆ, ಓಕೆನಾ. ವೆರಿಫೈ ಮಾಡಿ ಹೌದು ನಮ್ಮ ಕಡೆಯಿಂದಾನೇ ತಪ್ಪಾಗಿದೆ, ಬೈ ಮಿಸ್ಟೇಕ್ ಆಗಿ ಈ ತರ ಎಲ್ರದು ಈಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾ ಇದೀವಲ್ವಾ ತಪ್ಪಿರೋರು, ಅಂತರ್ದೊಳಗಡೆ ಈಗ ಸರಿ ಇದ್ದವ್ರದ್ದು ಕೂಡ ಕೆಲವೊಬ್ರು ಅರ್ಹರ್ದು ಕೂಡ ನಾವು ಡಿಲೀಟ್ ಮಾಡಿದೀವಿ ಅನ್ಬಿಟ್ಟು ಸರ್ಕಾರಕ್ಕೆ ಎಂಟ್ರಿ ಆದಾಗ ಖಂಡಿತವಾಗ್ಲೂ ನಿಮ್ದು BPL card ಏನ್ APL ಕಾರ್ಡ್ಗೆ ವರ್ಗಾವಣೆ ಮಾಡಿರ್ತಾರೋ ಅದನ್ನ ಅಗೇನ್ ನಿಮ್ಗೆ BPL card ಆಗಿ ಕೊಡ್ತಾರೆ. ಸೊ ಈ ರೀತಿಯಾಗಿ ಅದು ಸರಿಪಡಿಸೋದಿಕ್ಕೆ ಕಾಲಾವಕಾಶ ಬಂದು 45 ದಿನ ತಗೋತಾರೆ ಸರ್ಕಾರದಿಂದ, ಇದು ನೆನಪಿರ್ಲಿ. ಈ ಒಂದು ಮಾಹಿತಿಯನ್ನ ಸ್ವತಃ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರು ಹಾಗೆ ನಮ್ಮ CM Siddaramaiah sir ಅವರೇ ತಿಳಿಸಿರುವಂತದ್ದು. ಅಂಡ್ ಇತ್ತೀಚೆಗಂತೂ ರಾಯಚೂರಲ್ಲಿ ತುಂಬಾ ಜನಗಳಿಗೆ ಹಿಂಗಾಗ್ತಾ ಇದೆ, ಒಂದೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ 30-40 ಜನದ್ದು ಹೆಸರು ತೆಗ್ದಾಕ್ತಾ ಇದಾರಂತೆ. ಸೊ ಎಷ್ಟೋ ಜನ ಬಡವರುಗಳು ಪಾಪ ಅವರ ಅಳುನ ತೋಡ್ಕೊಂತ ಇದ್ದಾರೆ, ನಮ್ಮ ಮನೇಲಿ ಯಾರು ದುಡಿಯೋರೇ ಇಲ್ಲ, ಎಲ್ಲ ಗಾರೆ ಕೆಲಸ, ನಾವೇನ್ ಶ್ರೀಮಂತರಲ್ಲ. ಸೊ ಅಂತದ್ರಲ್ಲಿ ನನಗ್ 4 ಜನ ಮಕ್ಳಿದ್ದಾರೆ, ಇಬ್ರು ಮಕ್ಳ ಹೆಸರನ್ನ ಡಿಲೀಟ್ ಮಾಡಿದಾರಂತೆ, ಇನ್ನ ತಂದೆ ತಾಯಿ ಮತ್ತೆ ಇನ್ನಿಬ್ರೆ ಮಕ್ಕಳನ್ನ ಬಿಟ್ಟಿದಾರಂತೆ, ಓಕೆನಾ. ಸೊ ಆ ಮಕ್ಕಳು ಇನ್ನೂ ಚಿಕ್ಕವರು, ಹಂಗಾದ್ರೆ ಅವ್ರ ಹೆಸರು ಯಾಕೆ ಡಿಲೀಟ್ ಮಾಡ್ತು ಸರ್ಕಾರ ಅಂತ ಹೇಳ್ಬಿಟ್ಟು ಅವರು ಕೇಳ್ತಾ ಇರುವಂತದ್ದು. ಸೊ ಆ ರೀತಿ ಎಲ್ಲ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಹೋಗಿ ಕೇಳ್ಕೋಬಹುದು, ಮತ್ತೆ ನಿಮ್ಗೆ ರೇಷನ್ ಕಾರ್ಡ್ ವಾಪಸ್ ಕೊಡ್ತಾರೆ. ಸೊ ಇದು ಸರ್ಕಾರದ ಕಡೆಯಿಂದ ತಪ್ಪಾಗಬಾರ್ದು. ಸೊ ಇಲ್ಲಿ ಕರೆಕ್ಟ್ ಆಗಿ ಅನರ್ಹರು ಯಾರಿರ್ತಾರೋ ಅವ್ರನ್ನ ಮಾತ್ರ ತೆಗ್ದಾಕ್ಬೇಕು. ಈ ರೀತಿ ಬಡ ಜನಗಳನ್ನೆಲ್ಲ ದಯವಿಟ್ಟು ತೆಗ್ದಾಕ್ಬೇಡಿ.
ಶ್ರೀಮಂತರು ಯಾರಿರ್ತಾರೋ ಅವ್ರನ್ನ ಕರೆಕ್ಟಾಗಿ ಹುಡುಕಿ ತೆಗ್ದಾಕಿ. ಅಂಡ್ ಊರ್ ಕಡೆ ಅಂತೂ ಗೊತ್ತಿರುತ್ತೆ ಹಳ್ಳಿಗಳಲ್ಲಿ, ಸೊ ನಮ್ಮೂರಲ್ಲಿ ಯಾರು ಶ್ರೀಮಂತರಿದ್ದಾರೆ, ಯಾರಿಗೆ ಜಮೀನ್ ಜಾಸ್ತಿ ಇದೆ, ಯಾರಿಗೆ ಕಾಯಿ ಜಾಸ್ತಿ ಬೀಳ್ತವೆ, ಆದ್ರೂ ಕೂಡ ಇಲ್ಲಿ BPL card ಇರುತ್ತೆ ಅಂತವ್ರಿಗೆ ಅಂತ ಗೊತ್ತಿರುತ್ತೋ ಅವರು ನ್ಯಾಯಬೆಲೆ ಅಂಗಡಿಯವರೇ ಏನು ಸರ್ಕಾರಕ್ಕೆ ಮಾಹಿತಿಯನ್ನ ಕೊಟ್ಟು ಅವ್ರ ಹೆಸರನ್ನ ತೆಗ್ದಾಕಿಸ್ತಾ ಇದ್ದಾರೆ. ಇದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಖಂಡಿತವಾಗ್ಲೂ ಇದು ನಿಮ್ಗೆ ಕರೆಕ್ಟ್ ಆದಂತ ಮಾಹಿತಿ. ಸೊ ಇವಾಗ 20 ಲಕ್ಷಕ್ಕಿಂತ ಒಳಗಡೆ ನಿಮ್ಮ ಅಕೌಂಟ್ ಅಲ್ಲಿ, ಮಹಿಳೆಯರ ಅಕೌಂಟ್ ಅಲ್ಲಿ ದುಡ್ಡಿದೆ ಅಂದ್ರೆ ಯಾರು ವರಿ ಮಾಡ್ಕೋಬೇಡಿ. ಯಾಕಂದ್ರೆ ಕೆಲವೊಮ್ಮೆ ಅದು Gruhalakshmi ದುಡ್ಡು ಕೂಡ ಆಗುತ್ತೆ. ಎಷ್ಟೋ ಜನಗಳಿಗೆ 2 ವರ್ಷದಿಂದ 40,000 ದುಡ್ಡೇ ಬಂದಿದೆ, 44,000 ಆಗಿದೆ 22ನೇ ಕಂತು ಅಂತ ಅಂದ್ರೆ. ಸೊ 44,000 ಹಣವನ್ನು ಕೂಡಿಟ್ಟಿರೋರು ಎಷ್ಟೋ ಜನ ಇದ್ದಾರೆ. ಸೊ ಅಂತವ್ರುಗಳೇನ್ ವರಿ ಮಾಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ನಿಮ್ ಹಣವನ್ನ ಬಿಡಿಸ್ಕೊಂಡ್ ಬರೋದು ಅಥವಾ ಆ ದುಡ್ಡನ್ನ ತಂದು ಮನೇಲಿ ಇಟ್ಕೊಳ್ಳೋದು, ಇನ್ಯಾರೋ ಕಳ್ಳ ಬಂದು ಅದನ್ನ ತಗೊಂಡೋಗೋದು, ಸೊ ಅದೆಲ್ಲ ಆಗೋದ್ ಬೇಡ. ಸೇಫ್ಟಿ ಅಂದ್ರೆ ಅದು ಬ್ಯಾಂಕೇನೆ. ಆರಾಮಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮ್ ದುಡ್ಡನ್ನ ಬಿಟ್ಬಿಡಿ, ಆಯ್ತಾ? ಸೊ ಇದಿಷ್ಟು ಮಾಹಿತಿ ಆಗಿತ್ತು. ಅಂಡ್ Gruhalakshmi ಬಗ್ಗೆ ನೀವು ಖಂಡಿತ ಕೇಳ್ತೀರಾ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ತಿಳಿಸ್ಕೊಡ್ತೀನಿ. 23ನೇ ಕಂತು ಯಾವಾಗ ಬರುತ್ತೆ ಅನಿತಾ ಅಂತ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿದಾಗ ತಿಳಿಸ್ಕೊಡ್ತೀನಿ, ಆಯ್ತಾ? ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಂದ ಉಪಯುಕ್ತ ಆಯ್ತು ನಿಮ್ಗೆ ಅಂತ ಅಂದ್ರೆ ಪುಟ್ಟದೊಂದು ಲೈಕ್ ಮಾಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.